ಯಾಕ್ರಿ ಇದಕ್ಕಿದ್ದಂಗೆ ಇಲ್ಲಿ ಕರ್ಕೊಂಬಂದ್ರಿ ಮಂದೆಯವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತನ?
ಯಾಕೂ ಇಲ್ಲ ಕಣೆ, ಯಾಕೋನೋ ನಿನಗೆ ಬೇರೆ ಅವಾಗ ಅವಾಗ ಯಾಕೋ ಹುಷಾರಿಲ್ದಂಗೆ ಆಗುತ್ತೆ, ನನಗೂ ಯಾಕೋ ಕೈಕಾಲು ನೋವು, ಅದಕ್ಕೇನೆ ಚೆನ್ನಾಗಾದ್ರೆ ಮಂದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತಾನ. ಹಾಂ ಬಾ, ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹೋಗೋಣ.
ಸರಿ ಆಯ್ತು ನಡೀರಿ. ಬಂದಿದ್ದು ಒಂಥರ ಒಳ್ಳೇದೇ ಆಯ್ತು. ಮಲ್ಲಿನೂ ಬಂದಿದ್ರೆ ಚೆನ್ನಾಗಿರೋದು ಅಲ್ವಾ? ಅವಳನ್ನ ಕರ್ಕೊಂಬಂದು ಎಷ್ಟೊಂದ್ ದಿನ ಆಯ್ತು.
ಇರ್ಲಿ ಬಾ, ಅವ್ರ ಮನೆಗೆ ಕೆಲಸ ಅಲ್ಲ, ಇಬ್ರು ಮಕ್ಕಳು ಬೇರೆ, ಅವ್ರನ್ನ ಬೇರೆ ನೋಡ್ಕೋಬೇಕು. ಇನ್ನೊಂದ್ಸಲ ಯಾವಾಗಾದ್ರೂ ಬರ್ತಾಳೆ ನೇತ್ರ, ನಾಮಕರಣ ಗಿಮ್ಕರಣ ಮಾಡ್ಕೊಂಡು ಊರಿಗೆ ಹೋಗ್ತಾಳಲ್ಲ, ಅವಾಗ ಕರ್ಕೊಂಬಂದ್ರಾಯ್ತು. ಬಾ.
ಸಿದ್ದೇಶ್ವರ ತಂದೆ ನೀನೇ ಕಾಪಾಡ್ಬೇಕಪ್ಪ. ನನ್ನ ಮಗನ್ನಂತೂ ಕಿತ್ಕೊಂಡೆ ನೀನು. ನನ್ನ ಮಗಳ ಜೀವನ ಆದ್ರೂ ಚೆನ್ನಾಗಿರಂಗೆ ನೋಡ್ಕೊಳಪ್ಪ. ಹೆಂಗ ಒಳ್ಳೆ ಮನೆ ಸೇರ್ಸಿದ್ಯಾ, ಚೆನ್ನಾಗಿದ್ದಾಳೆ ಅಂದ್ರೆ ಏನಂದ್ರೆ ನಮಗೆ ಯಾಕೋ ಆರೋಗ್ಯ ಸಮಸ್ಯೆ. ನಡೀರಿ ಒಳಕ್ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ.
ಅರ್ಧ ಗಂಟೆಯ ನಂತರ.
ರೀ ಹೆಂಗ ಪೂಜೆ ಎಲ್ಲ ಆಯ್ತು, ಕುತ್ಕೊಳ್ರಿ ಇಲ್ಲೇ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ಕಾಯಿ ಐತಿ, ಕಾಯಿ ತಿನ್ಕೊಂಡು ಹೋಗೋಣ.
ಸರಿ ಆಯ್ತು ಕಣೆ, ಕುಕ್ಕ.
ತಾಳ್ರಿ ತಿನ್ರಿ ಕಾಯಿನ.
ಕಾಯಿನ? ಅಯ್ಯೋ ಮನೆ ತಕ್ಕೆ ಹೋಗಿ ತಿನ್ಬೋದಾಗಿತ್ತು ಬಿಡು, ಈ ಕಾಯಿ ತಿನ್ನೋದೇನು ಬೇಡ, ಸ್ವಲ್ಪ ಹೊತ್ತಿಲ್ಲೇ ಕುತ್ಕಮನ.
ರೀ ಈ ಯಾರೋನು ಆ ಅಂತ ಕೇಳ್ತಾ ಇದ್ದಾನೆ, ಏನ್ ನೋಡ್ರಿ ಏನಂತ ಕೇಳ್ರಿ.
ಏನಪ್ಪ ಏನ್ ಬೇಕು, ಯಾರು ನೀನು? ಹೊಟ್ಟೆ ಹಸ್ವಾ? ಏನ್ ಬೇಕು ನಿನ್ಗೆ? ತಿಂಡಿ ಬೇಕಾ, ಊಟ ಬೇಕಾ?
ಅಯ್ಯೋ ಪಾಪ ಹೊಟ್ಟೆ ಹಸಿವಿರ್ಬೇಕಣ್ರಿ, ಅವನಿಗೆ ಮಾತು ಬರಲ್ಲ ಅನ್ಸುತ್ತೆ. ಅಯ್ಯೋ ಛೇ ತಾಳಪ್ಪ, ನಮ್ಮ ಹತ್ರ ಏನು ಇಲ್ಲ, ಕಾಯಿ ಐತೆ, ಕಾಯಿ ತಿಂತೀಯಾ?
ತಿಂತಾನಂತೆ, ಕೊಡೆ ಕಾಯಿನೇ, ಕಾಯಿನೇ ಕೊಡು ತಿಮ್ಲಿ. ಪಾಪ ಎಷ್ಟು ಅಷ್ಟೇ ಹಸ್ಕೊಂಡೈತೋ ಏನು.
ಏನಪ್ಪ ಹೊಟ್ಟೆ ಹಸಿತಾಯ್ತಾ? ನಿಂದ್ ಯಾವ ಊರು? ಓಹ್, ನಿನಗೆ ಅಪ್ಪ ಅಮ್ಮ ಯಾರು ಇಲ್ವಾ? ಅಯ್ಯೋ ದೇವ್ರಿ, ಅಳ್ಬೇಡಪ್ಪ, ಅಳ್ಬೇಡ ಅಳ್ಬೇಡ, ಸುಮ್ಮನಿರು. ಯಾಕೆ ನಿನ್ನ ಅಪ್ಪ ಅಮ್ಮ ಯಾರು ಅಂತ ಗೊತ್ತಿಲ್ವಾ?
ಲೇ ಅವನಿಗೆ ಮಾತು ಬರಲ್ಲ, ಅವನು ಹೆಂಗೆ ಹೇಳ್ತಾನೆ ಅಪ್ಪ ಅಮ್ಮ ಯಾರು ಯಾವ ಊರು ಅಂತಂದ್ರೆ? ಅವನಿಗೆ ನಾವು ಮಾತಾಡೋದೆಲ್ಲ ಅರ್ಥ ಆಗುತ್ತೆ ಅನ್ಸುತ್ತೆ, ಆದ್ರೆ ಮಾತಾಡಕ್ಕೆ ನಾಲ್ಗೆ ತಿರುಗ್ತಿಲ್ಲ ಅನ್ಸುತ್ತೆ. ಕಾಯಿ ಕೊಡು ತಿಮ್ಲಿ ಹೋಗ್ಲಿ, ಪಾಪ ಹೊಟ್ಟೆ ಹಸ್ತೈತೇನೋ, ತಗೊಳಪ್ಪ ತಿನ್ನು.
ತಗ ತಿನ್ನು, ಕುಕೊಂಡು ತಿನ್ನು ನಿಧಾನಕ್ಕೆ ನಿಧಾನ ತಿನ್ನಪ್ಪ, ಸಿಪ್ಪೆ ಐತೆ, ಸಿಪ್ಪೆ ತಿನ್ಬೇಡ, ಕಾಯಿ ಮಾತ್ರ ಎರ್ಕೊಂಡ್ ತಿನ್ನು. ಅಯ್ಯೋ ಕುಟ್ಕೊಂಡಾದ್ರೂ ತಿನ್ಬೋದಾಗಿತ್ತು, ಹಂಗೆ ಎರ್ಕೊಂಡ್ ತಿಂತಾ ಇದೆಯಲ್ಲಪ್ಪ, ಅಲ್ಗಿಲ್ಲ ಆಮೇಲೆ ಮುರಿದ್ಗಿರ್ದಾವು, ನಿಧಾನಕ್ಕೆ ತಿನ್ನು. ಅಯ್ಯೋ ನಮ್ಮ ಹತ್ರ ಯಾತು ಇಲ್ವೇ ತಿಂಡಿ ಪಂಡಿ ಕೊಡೋಣ ಅಂದ್ರೆ, ಅಯ್ಯೋ ಯಾತನ ತಂದಿದ್ರೆ ಕೊಡ್ಬೋದಾಗಿತ್ತು ಊಟನ, ಊಟನೇ ಇಲ್ಲ. ನಿಧಾನಕ್ಕೆ ತಿನ್ನಪ್ಪ, ನಿಧಾನಕ್ಕೆ ತಿನ್ನು.
ಯಾರೋ ಏನೋ ಪಾಪ, ಇವನು ನೋಡುತ್ತಿದ್ರೆ ನಮ್ಮ ಮಗನು ಇಷ್ಟೇ ವಯಸ್ಸಿನಾಗಿರ್ತಿದ್ನೇನಮ್ಮ ಇವಾಗ ಅಲ್ವೇ, ನಮ್ಮ ಜೊತೆಗಿದ್ದಿದ್ರೆ.
ಹ್ಞೂ ಕಣ್ರಿ, ನನ್ನ ಮಗನು ನೋಡ್ದಂಗೆ ಆಗ್ತೈತಿ ಇವನು ನೋಡ್ತಾ ಇದ್ರೆ. ಪಾಪ ತಲೆ ಎಲ್ಲ ಬೋಳ್ಸಿದಾರೆ ಯಾರನ. ಗಡ್ಡ ಪಡ್ಡ ಎಲ್ಲ ಬಿಡ್ಕೊಂಡಿದ್ನೇನು, ಯಾರೋ ಕರ್ಕೊಂಡೋಗಿ ತಲೆ ಎಲ್ಲ ಬೋಳ್ಸ್ಬಿಟ್ಟವ್ರಿ. ಪಾಪ ಮಾತು ಬರ್ದಂಗಾಗೈತಿ, ಯಾರೋ ಏನೋ.
ಯಾರು ಏನು ಅಂತನ ಅವನು ಕೇಳಕ್ಕೆ ಅವನು ಬೇರೆ ಮಾತು ಬರಲ್ಲ. ಇಲ್ಲಿ ಯಾರು ಇಲ್ಲ. ಇಲ್ಲಿ ಪೂಜಾರನ್ನ ಕೇಳಿದ್ರೆ ಹೇಳ್ತಾರೇನಮ್ಮ ಯಾರು ಏನು ಅಂತನ, ಅಲ್ವೇ? ಹಾಂ, ಕರಿಯ ನೀರು ನೋಡೋಣ.
ಅಲ್ಲಿ ಬರ್ತಾ ಇದ್ದಾರೆ ನೋಡ್ರಿ ಯಾರೋ ಒಬ್ರು, ಅವ್ರನ್ನು ಕೇಳಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ ಇವನ್ ಯಾರು ಅಂತಾನ.
ಅಣ್ಣ, ಅಣ್ಣ, ನೀವು ಇದೇ ಊರವರಾ?
ಹ್ಞೂ ಕಣಣ್ಣ, ಯಾಕೆ ಅವನೇನಾನ ತಿಡ್ಕೆ ಮಾಡಿದ್ನೇ ನಿಮಗೆ? ಹಾಂ.
ಇಲ್ಲ ಕಣಣ್ಣ, ಏನು ತಿಡ್ಕೆ ಮಾಡಲಿಲ್ಲ. ಅವನಿಗೆ ಮಾತು ಬರಲ್ವಾ? ಹಾಂ, ಯಾರವನು? ಹಾಂ, ಅಳ್ತಾ ಇದ್ದಾನೆ, ಹೊಟ್ಟೆ ಹಸ್ವೇನೋ ಕಾಯಿಸ್ಕೊಂಡು ತಿಂದ ಈಗಿನ. ಹಾಂ, ಯಾರವನು? ಈ
ಯಾರೋ ಗೊತ್ತಿಲ್ಲ ಕಣಣ್ಣ. ಹಾಂ, ಎಲ್ಲ ತಪ್ಪಿಸ್ಕೊಂಬನ್ನೋ ಏನೋ ಗೊತ್ತಿಲ್ಲ. ಇದೇ ಊರಾಗೆ ಇಲ್ಲೇ ದೇವಸ್ಥಾನದಾಗೆ ಯಾರಾನ ಬಂದಾರ್ನೆಲ್ಲನ ಕೇಳಿ ಕೇಳಿ ದುಡ್ಡು ಇಸ್ಕೊಂಡು, ಇಲ್ಲ ಯಾತನ ತಿಂಡಿ ಗಿಂಡಿ ಕೊಟ್ರೆ ಇಸ್ಕೊಂಡು ತಿನ್ಕೊಂಡು ಹಿಂಗೆ ಓಡಾಡ್ಕೊಂಡು ಇದ್ದಾನೆ. ಯಾರು ಅಂತನೂ ಗೊತ್ತಿಲ್ಲ ಅವನಿಗೆ, ಮಾತು ಬೇರೆ ಬರಲ್ಲ ಯಾರು ಅಂತ ಕೇಳೋಕ್ಕೆ. ಹಾಂ, ಪೂಜಾರರು ಏನೋ ಹೇಳ್ತಾ ಇದ್ರು, ಅವನು ಎಲ್ಲೋ ತಪ್ಪಿಸ್ಕೊಂಡು ಬಂದೇವನೇ ಅಂತ ಹೇಳ್ತಿದ್ರು ಅವರು. ಅದು ಎಲ್ಲಿ ತಪ್ಪಿಸ್ಕೊಂಡವನೇ ಏನು ಅಂತ ನಾ ಕೇಳೋಕ್ಕೂ ಅವನಿಗೆ ಮಾತೇ ಬರಲ್ಲ, ಮೂಗ ಅವನು. ಹಾಂ, ಪಾಪ ಯಾರೂ ಇಲ್ಲ ಅವನಿಗೆ.
ಹೌದಾ? ಅಯ್ಯೋ ದೇವ್ರೇ, ಯಾರು ಇಲ್ವಾ? ಅಯ್ಯೋ ಪಾಪ, ಈ ಸಂಬಂಧಿಕರು ಅವ್ರ ಅಪ್ಪ ಅಮ್ಮ ಯಾರು ಅಂತಾನು ಯಾರಿಗೂ ಗೊತ್ತಿಲ್ವಾ ಇಲ್ಲಿ?
ಇಲ್ಲ ಕಣಕ್ಕ, ಅವನು ಈ ಊರು ಅಲ್ವೇ ಅಲ್ವಾ. ಹಾಂ, ಈ ಊರನಾಗಿದ್ರೆ ಗೊತ್ತಿರೋದು, ಈ ಊರವರಾಗಿದ್ರೆ ಯಾಕೆ ಹಿಂಗೆ ಬಿಡೋರು ಹೇಳು? ಹಾಂ.
ಅಯ್ಯೋ ಪಾಪ, ನನ್ನ ಮಗನು ಈ ಒಂದು 15 ವರ್ಷದಿಂದನ ಮಾಗೋಡ್ ರಂಗಪ್ಪನ ಜಾತ್ರೆಗೆ ತಪ್ಪಿಸ್ಕೊಂಡಿದ್ದ ಕಣಪ್ಪ. ಹಾ, ಹೆಚ್ಚು ಕಮ್ಮಿ ಇವನಂಗೆ ಇರ್ತಿದ್ದ ಅನ್ಸುತ್ತೆ, ಇಷ್ಟೇ ವಯಸ್ಸಾಗಿರೋದು ಅವನಿಗೂನು. ಅಯ್ಯೋ, ಇವನು ನೋಡ್ತಿದ್ರೆ ನನ್ನ ಮಗನೇ ನೆನಪಾಗ್ತಾನೆ ರೀ. ಇವನ್ನ ನಮ್ಮೂರಿಗೆ ಕರ್ಕೊಂಡು ಹೋಗೋಣ, ನಮ್ಮನೆಗೇನೆ ಇಟ್ಕೊಂಡು ಹಾ ಊಟ ಹಾಕಣ, ನೋಡ್ಕಮನ, ಯಾರು ಇಲ್ವಂತೆ ಪಾಪ ಅನಾಥ. ಹಾ.
ಹೌದಾ? ಅವನು ಬತ್ತಾನೋ ಇಲ್ವೋ ಕೇಳಿ ನೋಡು ಮೊದಲು. ನಮ್ಮ ಜೊತೆಗಿರ್ತಾನೇನೋ ಬಂದು. ಹಾಂ, ನಮಗೂ ಹೆಂಗೋ ನಮ್ಮ ಮಗಳು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಯಾರೂ ಇಲ್ಲ ಅನ್ಸುತ್ತೆ. ಇವನಿಗೂ ಯಾರೂ ಇಲ್ಲ ಪಾಪ, ಕರ್ಕೊಂಡೋಗಿ ನಮ್ಮ ಜೊತೆಗೆ ಇಕ್ಕಮ್ಮನ. ಹಾಂ ಕಣಪ್ಪ, ಯಾಕೆ ಅವ್ನ ತಲೆ ಎಲ್ಲ ಹಂಗೆ ಬೋಳ್ಸಿದಾರೆ? ಹಾಂ.
ಅದೇ ಕಣಣ್ಣ, ಅವನು ನೋಡಿದ್ರೆ ಹುಡುಗರೆಲ್ಲ ಎದ್ರಕಮ್ಮರು, ಕೂದಲೆಲ್ಲ ಬಿಡ್ಕೊಂಡು ಗಡ್ಡ ಮೀಸೆ ಎಲ್ಲ ಬಿಡ್ಕೊಂಡು ಓಡಾಡೋನು. ರಾತ್ರಿ ಹೊತ್ತಂಗೆ ನೋಡಿದ್ರೆ ಭಯವಾದಂಗೆ ಆಗೋದು. ಅದಕ್ಕೆ ಕರ್ಕೊಂಡೋಗಿ ಎಲ್ಲನ ಬೋಳ್ಸಿದೀವಿ ನಾವೇನೆ. ಹಾಂ.
ಹೌದಾ, ಸರಿ ಬಿಡಪ್ಪ. ನಾವು ಇವನ್ನ ಕರ್ಕೊಂಡು ಹೋಗ್ಬೋದಾ ನಮ್ಮ ಮನೆಗೆ? ಹಾಂ, ನಾವೇ ನೋಡ್ಕೊಂತೀವಿ. ನಮಗೂ ಯಾರೂ ಇಲ್ಲ, ನಮಗೂ ಇದ್ದಿದ್ದು ಒಬ್ಬ ಮಗ, ಅವಾಗ ಯಾವಾಗಲೇ ಒಂದು 15 ವರ್ಷದ ಹಿಂದೆ ಕಳೆದೋದ. ಹಾಂ, ಅದಕ್ಕೆ ನಾವೇ ಕರ್ಕೊಂಡೋಗಿ ಮನೆಗೆ ಇಕ್ಕಂಬ್ಲ ಇವನ್ನ. ಹಾಂ.
ಸರಿ ಕಣಣ್ಣ, ನಿಮ್ಮಿಷ್ಟ. ಅವನಿಗೂ ಯಾರೂ ಇಲ್ಲ, ಮೂಗ ಪಾಪ, ಅನಾಥ, ಊಟ ಇಲ್ಲದೆ ಅಲ್ಲಿ ಇಲ್ಲಿ ಅಲೀತಾನೆ. ದೇವಸ್ಥಾನದ ಯಾರ ಹತ್ರ ನಾನು ಬಂದರೆ ಅದನ್ನು ಕೊಡ್ರಿ ಇದನ್ನು ಕೊಡ್ರಿ ಅಂತ ಕೇಳಿ ಇಸ್ಕೊಂಡು ಉಮ್ತಾನೆ. ನೀವು ಕರ್ಕೊಂಡು ಹೋಗ್ತೀವಿ ಅಂತಂದರೆ ಯಾಕೆ ಬೇಡ ಅಂಬ್ಲಿ ಹೇಳ್ರಿ. ಹಾಂ, ಕರ್ಕೊಂಡು ಹೋಗೋದಾದರೆ ಕರ್ಕೊಂಡು ಹೋಗ್ರಿ, ಸ್ವಲ್ಪ ಹುಷಾರು. ಹಾಂ, ಅವನಿಗೆ ಅಷ್ಟು ಗೊತ್ತಾಗಲ್ಲ, ಅವ್ನಿಗೆ ಏನಾಗೈತೋ ಏನೋ ಗೊತ್ತಿಲ್ಲ, ಮೂಗ ಆಗವನೆ.
ಹೆಂಗೆ ಬೇಕೋ ಹಂಗೆ ಓಡಾಡ್ತಾನೆ. ಏನಾನ ಹೆಚ್ಚು ಕಮ್ಮಿ ಆದ್ಗಿದಾತು, ಹುಷಾರು.
ಅದನ್ನೆಲ್ಲ ನಾವು ನೋಡ್ಕೊಂತೀವಿ ಕಣಪ್ಪ. ನಾವು ಇವನ್ನ ಕರ್ಕೊಂಡೋಗಿ ಮಗನ್ ತರ ಸಾಕಂತೀವಿ. ಹಾ.
ಸರಿ, ನಿಮ್ಮಿಷ್ಟ. ಹಾಂ, ನಾನು ಹೋಗ್ಬೇಕು, ಹೋಗ್ತೀನಿ, ಕರ್ಕೊಂಡೋಗ್ರಿ. ನಾನು ಹೇಳ್ತೀನಿ ನಮ್ಮೂರವ್ರಿಗೆ ಯಾರು ಕೇಳಿದ್ರೆ, ಪೂಜಾರರು ಕೇಳಿದ್ರೆ ಅವನ್ನ ಹಿಂಗೆ ಒಬ್ರು ಕರ್ಕೊಂಡು ಹೋದ್ರು ಅಂತ ಹೇಳ್ತೀನಿ. ನಿಮ್ದು ಯಾವ ಊರಣ್ಣ?
ನಮ್ದು ರಾಮನಹಳ್ಳಿ ಕಣಪ್ಪ. ನನ್ನ ಹೆಸರು ಕಿಟ್ಟಪ್ಪ ಅಂತ, ಇವಳ ಹೆಸರು ನಿಂಗಮ್ಮ ಅಂತಾನ. ಹಾಂ, ಯಾರನ್ನ ಕೇಳಿರ್ತೀರನ ಹೇಳು, ಏನನ ನೋಡ್ಬೇಕು ಅಂದ್ರೆ ಅಲ್ಲಿಗೆ ಬಂದ್ರೆ ರಾಮನಹಳ್ಳಿಗೆ ಕಿಟ್ಟಪ್ಪ ನಿಂಗಮ್ಮ ಅಂತಾನ ಹೇಳ್ತಾರೆ. ಹಾಂ ಹಾಂ, ಕರ್ಕೊಂಡು ಹೋಗ್ತೀವಿ ನಾವು.
ಹ್ಞೂ ಸರಿ ಆಯ್ತು, ಕರ್ಕೊಂಡು ಹೋಗೋಣ. ಇವ್ನು ನಿನ್ನ ಯಾರು ಹುಡಿಕೊಂಬತ್ತಾರೆ ಹೇಳು? ಯಾರೂ ಬರಲ್ಲ. ಹಾಂ, ಇವನಿಗೆ ಅಂತ ಯಾರೂ ಇಲ್ಲ. ಹಾಂ.
ಸರಿಯಪ್ಪ, ಹೆಂಗನಾಗ್ಲಿ ಅಂತ ಹೇಳ್ದೆ ಅಷ್ಟೇ ಅಡ್ರೆಸ್ಸ. ತಿರ್ಗಾ ಯಾರನ ಬಂದು ಆಮೇಲೆ ಕಳ್ರು ಗಿಳ್ರು ಒತ್ಕೊಂಡು ಹೋದ್ರು ಅಂತ ಏನಾನ ಅಂದ್ಕೋಬಾರ್ದಲ್ಲ, ಅದಕ್ಕೆ ಹೇಳಿದ್ದು ಅಷ್ಟೇನೆ. ಹಾಂ.
ಹಂಗೆಲ್ಲ ಏನೂ ಇಲ್ಲ, ನೀವು ಒಳ್ಳೆಯವ್ರ ಥರ ಕಾಣ್ತೀರಾ, ಕರ್ಕೊಂಡೋಗಿ ನೋಡ್ಕೊಳ್ರಿ. ಹಾಂ, ಅವನಿಗೂ ಯಾರೂ ಇಲ್ಲ.
ಅಳ್ಬೇಡಪ್ಪ, ಅಳ್ಬೇಡ, ಸುಮ್ನಿರು. ನಾವು ನಿನ್ನ ಕರ್ಕೊಂಡು ಹೋಗ್ತೀವಿ ಮನೆಗೆ. ಬತ್ತೀಯ ನಮ್ಮ ಮನೆಗೆ? ಹಾ.
ಆ, ಆ, ಆ,
ಅಳ್ಬೇಡ, ಸುಮ್ನಿರಪ್ಪ, ಅಳ್ಬೇಡ. ನಾವಿದೀವಲ್ಲ, ನಾವು ನಿನ್ನ ಕರ್ಕೊಂಡೋಗಿ ಊಟಕ್ಕಿಕ್ತೀವಿ, ಅಲ್ಲೇ ಇರುವಂತೆ ನಮ್ಮ ಜೊತೆಗೆ. ಹಾ, ಅಳ್ಬೇಡ, ಸುಮ್ನಿರು. ಅಲ್ಲಿ ನಿನ್ನ ಯಾರು ಅದ್ಯಲ್ಲ, ಹೊಟ್ಟೆ ತುಂಬ ಊಟ ಕೊಡ್ತೀವಿ. ಹಾ, ಅರ್ಥ ಆಯ್ತಾ? ಬತ್ತೀಯ ನಮ್ಮ ಜೊತೆಗೆ?
ಆ, ಹ್ಞೂ, ಹ್ಞೂ, ಹ್ಞೂ.
ಅಯ್ಯೋ, ಅವನಿಗೂ ಯಾರು ಇಲ್ಲ, ಬತ್ತೀನಿ ಅಂತ ಹ್ಞೂ ಹ್ಞೂ ಅಂತ ಇದ್ದಾನೆ. ಅವನಿಗೆ ಮಾತು ಬರಲ್ವಲ್ಲ. ಬಾ ಹೋಗೋಣ, ಎದ್ದಳ ಮ್ಯಾಕೆ, ನಮ್ಮ ಮನೆಗೆ ಹೋಗೋಣ ನಡಿಯಪ್ಪ, ನಡಿ, ಹೊಟ್ಟೆ ತುಂಬ ಊಟ ಕೊಡ್ತೀವಿ.
ಅಳ್ಬಾರ್ದು, ಅಳ್ಬಾರ್ದು, ಸುಮ್ನಿರಪ್ಪ. ನಿನ್ಗೆ ಅಪ್ಪಯ್ಯ ಅಮ್ಮಯ್ಯ ಯಾರು ಇಲ್ವಾ? ಮಾತು ಹೆಂಗ್ ಬಿದ್ದೋದು? ಸಣ್ಣ ಹುಡುಗರಿಂದ ಬರಲ್ವಾ? ಹಾ, ಅವಾಗಿಂದ ಬರಲ್ವಾ? ನಿಂದ್ ಯಾವ ಊರಂತ ನನಗೆ ಗೊತ್ತಾ ನಿನಗೆ?
ಅಯ್ಯೋ ಬಿಡೆ, ಅವ್ನಿಗೇನು ಗೊತ್ತಾಗಲ್ಲ ಅನ್ಸುತ್ತೆ, ಪಾಪ ಅಳ್ತಾ ಇದ್ದಾನೆ. ಕರ್ಕೊಂಡೋಗಿ ಸ್ವಲ್ಪ ಊಟಕ್ಕಿಕ್ಕಿ ಆಮೇಲೆ ವಿಚಾರ್ಸೋಣ. ಏನಾರ ಬರೆಯಕ್ಕೆ ಗಿರಿಯಕ್ಕೆ ಏನಾನ ಗೊತ್ತೈತಾ ಅವ್ನಿಗೇನಾರ ಗೊತ್ತಿದ್ರೆ ಕೇಳೋಣ, ಸುಮ್ಮನಿರು. ಈಗ ಯಾಕೆ, ಮೊದಲು ಊರಿಗೆ ಕರ್ಕೊಂಡು ಹೋಗೋಣ ಬಾ, ಬರಪ್ಪ ಹೋಗೋಣ.
ಅಳ್ಬಾರ್ದು, ಸುಮ್ಮನೆ ನಡಿ. ಹಾ, ನನ್ನ ಮಗ ಇದ್ದಿದ್ದೆ ನಿನ್ನಷ್ಟೇ ಎತ್ತರಕ್ಕೆ ಬೆಳೀತಿರ್ತಿದ್ದ. ಹಾ, ಆದ್ರೆ ಏನ್ ಮಾಡೋದು, ನಮ್ಗೆ ಮಗನೇ ಇಲ್ಲ. ಇದ್ದಿದ್ದೊಬ್ಬ ಮಗನು ಎಲ್ಲಿ ಹೋದ್ನೋ ಏನೋ ಒಂದು ಗೊತ್ತಿಲ್ಲ. ನಡಿ, ನೀನೇ ನನ್ನ ಮಗ ಇದ್ದಂಗೆ ಇರುವಂತೆ ನಮ್ಮ ಮನೆಗೆ. ನಮ್ಮ ಮಗ ಇದ್ದಿದ್ದು ಇವತ್ತು ನಾವು ನೋಡ್ಕೊಂತಿರ್ಲಿಲ್ವಾ? ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.